ಪ್ರವೇಶದ್ವಾರದಲ್ಲಿ ಇದನ್ನು ಕಟ್ಟಿ, ಆಗ ಎಲ್ಲ ಕೆಟ್ಟ ವಿಷಯಗಳು ದೂರವಾಗುತ್ತವೆ ಮತ್ತು ಮನೆಯಲ್ಲಿ ಒಳ್ಳೆಯದು ಸಂಭವಿಸುತ್ತದೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತವೆ. ನಮ್ಮ ಮನೆಯಲ್ಲಿರುವ ಪ್ರತಿಯೊಂದು ವಸ್ತುವಿಗೂ ತನ್ನದೇ ಆದ ವಿಶಿಷ್ಟ ಲಕ್ಷಣಗಳಿವೆ. ಅವು ಆಧ್ಯಾತ್ಮಿಕತೆಗೂ ಸಂಬಂಧಿಸಿವೆ. ಮನೆಯ ಪ್ರವೇಶ ದ್ವಾರದಲ್ಲಿರುವ ಈ ವಸ್ತುಗಳಿಂದ ನಾವು ಎಲ್ಲ ಕೆಟ್ಟ ವಿಷಯಗಳನ್ನು ತೆಗೆದುಹಾಕಿ ಒಳ್ಳೆಯದನ್ನು ಆಕರ್ಷಿಸಲು ಏನು ಮಾಡಬೇಕು? ಈ ಲೇಖನದಲ್ಲಿ ನಾವು ಆಧ್ಯಾತ್ಮಿಕ ಮಾಹಿತಿಯನ್ನು ಹಂಚಿಕೊಳ್ಳುವುದನ್ನು ಮುಂದುವರಿಸಲಿದ್ದೇವೆ. ವೃತ್ತಿ ನಷ್ಟ, ವ್ಯವಹಾರ ನಷ್ಟ, ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳು ಇದ್ದರೂ ಅದು ಆರ್ಥಿಕ ನಷ್ಟ, ಬಡತನ, ವೈಫಲ್ಯ ಅಥವಾ ಅವಮಾನಾಸ್ಪದವಾಗಿದ್ದರೂ ಈ ಪರಿಹಾರವು ಅವುಗಳನ್ನು ತೆಗೆದುಹಾಕಿ ಆ ಮನೆಯಲ್ಲಿ ನಿಮ್ಮನ್ನು ಸಂತೋಷ ಪಡುವಲ್ಲಿ ಬಹಳ ಸಹಾಯ ಮಾಡುತ್ತದೆ. ನೀವು ಒಳ್ಳೆಯದನ್ನು ಮಾಡದಿದ್ದರೂ ಪರವಾಗಿಲ್ಲ, ಅವರು ಹೇಳಿದಂತೆ ನೀವು ಹಾನಿ ಮಾಡಬಾರದು. ಮನೆಯಲ್ಲಿ ಅನಗತ್ಯ ಕಬ್ಬಿಣ ಮತ್ತು ರಬ್ಬರ್ ವಸ್ತುಗಳು ಇದ್ದರೆ ಅದನ್ನು ತೆಗೆದುಹಾಕುವುದು ತುಂಬ ಉತ್ತಮ. ಕಸವೇ ಹಾನಿಯುಂಟು ಮಾಡುತ್ತದೆ. ನಮ್ಮ ಅಡುಗೆ ಮನೆಯಲ್ಲಿರುವ ಅನೇಕ ವಸ್ತುಗಳಿಗೆ ದೈವಿಕ ಶಕ್ತಿ ಇದೆ. ಮೊದಲನೆಯದು ಮೆಣಸು. ನಮಗೆ ಬರುವ ಅದೃಷ್ಟವನ್ನು ಉಳಿಸಿಕೊಳ್ಳಲು ಮೆಣಸು ತುಂಬ ಸಹಾಯ ಮಾಡುತ್ತದೆ. ಬಯಸಿದ ಕೆಲಸಕ್ಕೆ ತರುವುದು ಅದ್ಭುತವಾದ ರೋಗಗಳನ್ನು ತೊಡೆದುಹಾಕಲು ಮತ್ತು ಸಾಲಗಳನ್ನು ತೀರಿಸಲು ಜನರು ಮೆಣಸಿನ ದೀಪವನ್ನು ಬೆಳಗಿಸಿ ಕಾಲಭೈರವನನ್ನು ಪೂಜಿಸುತ್ತಾರೆ. ಈ ರೀತಿಯ ಸ್ವಲ್ಪ ಕರಿಮೆಣಸನ್ನು ತೆಗೆದುಕೊಳ್ಳಿ. ಮುಂದೆ ಅರಿಶಿನವು ಶುಭವನ್ನು ನೀಡುತ್ತದೆ. ಅದು ಶುಭ ಮತ್ತು ಶುಭ ಯೋಗಗಳನ್ನು ತರಬಹುದು. ಇದು ಯಾವುದೇ ಅಡೆತಡೆಯಿಲ್ಲದೆ ಶುಭ ಕೆಲಸಗಳು ನಡೆಯುವಂತೆ ಮಾಡುತ್ತದೆ. ಮನೆಯನ್ನು ಸಂತೋಷದಿಂದ ತುಂಬಲು ಸ್ವಲ್ಪ ಅರಿಶಿನವನ್ನು ತೆಗೆದುಕೊಳ್ಳಿ. ನಂತರ ಒಂದೆರಡು ಲವಂಗವನ್ನು ತೆಗೆದುಕೊಳ್ಳಿ. ಲವಂಗವು ನಕಾರಾತ್ಮಕ ಆಲೋಚನೆಗಳನ್ನು ಓಡಿಸುತ್ತದೆ. ಇದು ಒಳ್ಳೆಯ ಆಲೋಚನೆಗಳನ್ನು ಹೆಚ್ಚಿಸುತ್ತದೆ. ಜೊತೆಗೆ ಹಣವನ್ನು ಆಕರ್ಷಿಸಬಲ್ಲ ಅದ್ಭುತ ಅದೃಷ್ಟದ ವಸ್ತು ಏಲಕ್ಕಿ. ಈ ಏಲಕ್ಕಿಗಳಲ್ಲಿ ಒಂದು ಅಥವಾ ಎರಡು ತೆಗೆದುಕೊಳ್ಳಿ. ಏಲಕ್ಕಿ ಹಣದ ಹರಿವನ್ನು ಹೆಚ್ಚಿಸುತ್ತದೆ ಮತ್ತು ವ್ಯರ್ಥವಾಗುವುದನ್ನು ತಡೆಯುತ್ತದೆ. ಅದೇ ರೀತಿ ತೊಗಟೆ ಯಾವುದೇ ಅಡೆತಡೆಗಳನ್ನು ಉಂಟು ಮಾಡದೆ ಹಣದ ಹರಿವನ್ನು ರಕ್ಷಿಸುತ್ತದೆ.
ಸ್ವಲ್ಪ ಪ್ರಮಾಣದ ದಾಲ್ಚಿನ್ನಿ ತೊಗಟೆಯನ್ನು ತೆಗೆದುಕೊಳ್ಳಿ. ಇದು ನಿಮಗೆ ಸಮೃದ್ಧ ಜೀವನವನ್ನು ನಡೆಸಲು ಸಹಾಯ ಮಾಡುತ್ತದೆ. ನಂತರ ದೈವಿಕ ಗುಣಗಳನ್ನು ಹೊಂದಿರುವ ಗೋರಂಟಿ ಬೀಜಗಳನ್ನು ತೆಗೆದುಕೊಳ್ಳಿ. ಮಹಾಲಕ್ಷ್ಮಿಯ ಸಾರದಿಂದ ತುಂಬಿರುವ ಈ ಗೋರಂಟಿ ಬೀಜಗಳು ರೋಗರಹಿತ ಜೀವನವನ್ನು ನೀಡುವ ಪವಾಡದ ಶಕ್ತಿಯನ್ನು ಇದು ಹೊಂದಿದೆ. ರೋಗಗಳಿಲ್ಲದೆ ದೀರ್ಘಕಾಲ ಆರೋಗ್ಯವಾಗಿರಲು ಸ್ವಲ್ಪ ಪ್ರಮಾಣದ ಗೋರಂಟಿ ಬೀಜಗಳನ್ನು ತೆಗೆದುಕೊಳ್ಳಿ. ಮೆಣಸು, ಅರಿಶಿನ, ಲವಂಗ, ಏಲಕ್ಕಿ ಮತ್ತು ಗೋರಂಟಿ ಬೀಜಗಳು ಕುಟುಂಬಕ್ಕೆ ಸಕಾರಾತ್ಮಕ ಫಲಿತಾಂಶಗಳನ್ನು ತರುವ ಆಧ್ಯಾತ್ಮಿಕ ಗುಣಗಳನ್ನು ಹೊಂದಿವೆ. ಇವುಗಳಲ್ಲಿ ಸ್ವಲ್ಪ ತೆಗೆದು ಕೆಂಪು ಬಟ್ಟೆಯಲ್ಲಿ ಸುತ್ತಿ. ಅವುಗಳನ್ನು ಕೆಂಪು ರೇಷ್ಮೆ ಬಟ್ಟೆಯಲ್ಲಿ ಸುತ್ತಿ ಒಳಗಿನ ವಸ್ತುಗಳು ಹೊರಗೆ ಬರದಂತೆ ಕೆಂಪು ದಾರದಿಂದ ಬಿಗಿಯಾಗಿ ಕಟ್ಟಿಕೊಳ್ಳಿ. ಶುಭ ದಿನದಂದು, ಶುಭ ಶುಕ್ರವಾರ ಹೊರೆಯ ಸಮಯದಲ್ಲಿ ಇದನ್ನು ನಿಮ್ಮ ಮನೆಯ ಪೂಜಾ ಕೋಣೆಯಲ್ಲಿ ಇರಿಸಿ ಮತ್ತು ನಿಮ್ಮ ನೆಚ್ಚಿನ ದೇವರು ಮತ್ತು ಕುಟುಂಬ ದೇವರುಗಳಲ್ಲಿ ಪ್ರಾರ್ಥಿಸಿ. ನಂತರ ಅದಕ್ಕೆ ಶ್ರೀಗಂಧ, ಕುಂಕುಮ ಮತ್ತು ಹೂವುಗಳನ್ನು ಹಚ್ಚಿ ನಿಮ್ಮ ಮನೆಯ ಬಾಗಿಲಿನ ಮಧ್ಯದಲ್ಲಿ ಮೊಳೆ ಅಥವಾ ಯಾವುದನ್ನಾದರೂ ಕಟ್ಟಿಕೊಳ್ಳಿ. ಇದರಿಂದ ಅದು ಯಾರ ತಲೆಗೂ ತಾಗುವುದಿಲ್ಲ. ಅದರಲ್ಲಿರುವ ವಸ್ತುಗಳನ್ನು 48 ದಿನಗಳಿಗೊಮ್ಮೆ ಬದಲಾಯಿಸಬೇಕು. ಅದರ ಶಕ್ತಿ ಅಷ್ಟು ದಿನಗಳವರೆಗೆ ಮಾತ್ರ ಇರುತ್ತದೆ. ಅದನ್ನು ಕಟ್ಟುತ್ತಲೇ ಇರಿ. ಆಗ ಕೆಟ್ಟ ವಿಷಯಗಳು ದೂರವಾಗುತ್ತವೆ ಮತ್ತು ಒಳ್ಳೆಯದು ಸಂಭವಿಸುತ್ತದೆ. ನಮ್ಮ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಮುಂದಿನ ವಿಡಿಯೋಗಳನ್ನು ಹೀಗೆ ಸಪೋರ್ಟ್ ಮಾಡಿ. ಕೇಳಿದ್ದಕ್ಕಾಗಿ ತುಂಬ ಧನ್ಯವಾದಗಳು.